Hello.
Sir ನಮಸ್ಕಾರ, ಒಂದು ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
Sir, Pulsar one fifty sir.
ಮಾಡಲು?
Two thousand twenty one.
Owner ಎಷ್ಟಿದ್ದಾರೆ?
Single owner, ನಾನೇ ಸಿಂಗಲ್ ಓನರ್.
ಸರ್, ನೀವು ಓನರ್ ಡೀಲರ್ ಮಾತಾಡೋದು?
Owner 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 sir.
ಎಷ್ಟು ರನ್ ಆಗುತ್ತೆ ಗಾಡಿ?
Twenty four thousand change run ಆಗಿದೆ.
ಟೈರ್ ಕಂಡೀಷನ್ ಎಷ್ಟಿದಾವೆ?
ಟೈರು ಬ್ಯಾಕ್ ಟೈರ್ ಹೊಸದಿದೆ, ಫ್ರಂಟ್ ಟೈರ್ ಒಂದು ನೈಂಟಿ ಪರ್ಸೆಂಟ್ ಇದೆ.
ಹ್ಞೂ. ಗಾಡಿ ಕಂಡೀಷನ್ ಹೆಂಗಿದೆ?
ಚೆನ್ನಾಗಿದೆ ಸರ್ ಗಾಡಿ ಕಂಡೀಷನ್ ಎಲ್ಲ ಚೆನ್ನಾಗಿದೆ.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದಾವ?
ಎಲ್ಲ ಎಲ್ಲ ಪಕ್ಕ ಇದೆ.
ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ?
ಇನ್ಶೂರೆನ್ಸ್ ರನ್ನಿಂಗ್ ಇದೆ, ಫೈವ್ ಇಯರ್ಸ್ ಇನ್ಶೂರೆನ್ಸು ರನ್ನಿಂಗ್ ಇದೆ.
ಗಾಡಿ ಮೇಲೆ ಲೋನ್ ಏನಾರು ಐತಾ?
ಲೋನ್ ಎಲ್ಲ ಕ್ಲಿಯರ್ ಆಗಿದೆ. ಎನ್ ಒ ಸಿ ಒಂದು ಪೆಂಡಿಂಗ್ ಇದೆ, ಎನ್ ಒ ಸಿ ತರಿಸ್ಕೊಡ್ತೀನಿ. ಲೋನ್ ಎಲ್ಲ ಕ್ಲಿಯರ್ ಇದೆ.
ಸರ್, ಎಲ್ಲಿ ಗಾಡಿ Location?
ಗಾಡಿ Location Rajajinagar, Bengaluru sir, fifth block, Rajajinagar.
ಅದು Transfer ನೀವು ಮಾಡಿಸ್ಕೊಡ್ತೀರಾ, ತೊಗೊಂಡವ್ರು ಮಾಡಿಸ್ಕೋಬೇಕು ಸರ್?
ಟ್ರಾನ್ಸ್ಫರು ನಾನು ಬೇಕಾದ್ರೆ ಮಾಡಿಸ್ಕೊಡ್ತೀನಿ ಟ್ರಾನ್ಸ್ಫರ್. ನಾನು ಸಿ ಸಿ ತಗೊಡ್ತೀನಿ ನಾನು.
ಏನು ಹೇಳ್ತೀರಿ ಗಾಡಿ ರೇಟು? ಹಾಂ.
ಸರ್, ಒನ್ ಟೆನ್ ಹೇಳ್ತಾ ಇದ್ದೀನಿ ಸರ್ ನಾನು, ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಸರ್, ಫೈನಲ್ ಫೈನಲ್ ಅಂದರೆ ಎಲ್ಲಿ ಗಂಟೆ ಆಗ್ಬೋದು?
ಒಂದು ಲಕ್ಷದ ಐದು ಸಾವಿರಕ್ಕೆ ಫೈನಲ್ ಕೊಟ್ಬಿಡ್ತೀನಿ ಸರ್. ನನಗೆ ನಾಲ್ಕು ಸಾವಿರ ಎನ್ ಒ ಸಿ ತರಿಸ್ಕೊಳ್ಳೋಕೆ ಬೇಕಾಗುತ್ತೆ.
ಓಕೆ. ಹಾಂ.
ನನಗೊಂದು ಟೋಕನ್ ಅಡ್ವಾನ್ಸ್ ಥರ ಪೇ ಮಾಡಿಕೊಟ್ರೆ ಒನ್ ಫೈವ್ಗೆಲ್ಲ ನಾನು ಫೈನಲ್ ಮಾಡ್ಕೊಡ್ತೀನಿ. ಗಾಡಿ ಕಂಡೀಷನ್ ತುಂಬ ಚೆನ್ನಾಗಿದೆ, ಗಾಡಿ ನೋಡಿ.
ಹ್ಞೂ ಹ್ಞೂ ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ.
ಹ್ಞೂ ಹ್ಞೂ
ನಮ್ಮ ಚಾನಲ್ ಕಡೆಯಿಂದ ಬಂದರೆ ಆದಷ್ಟು ಸ್ವಲ್ಪ ನೆಗೋಸಿಯಬಲ್ ಮಾಡಿಕೊಡ್ರಿ.
ಖಂಡಿತ ಖಂಡಿತ ಸರ್, ಮಾಡ್ಕೊಡ್ತೀನಿ. ಹ್ಞೂ, Okay, thank you.
Okay, thank you sir. ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತೊಗೋಬೇಕಂದ್ರೂ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ಪೇ ಏನು ಮಾಡೋಕ್ಕೆ ಹೋಗ್ಬೇಡ್ರಿ. ನೇರವಾಗಿ ಗಾಡಿ ಇರುವ ಜಾಗಕ್ಕೆ ಹೋಗಿ ಗಾಡಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದ್ದರೆ ಮಾತ್ರ ಗಾಡಿ ತೊಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ನಾವು ಜವಾಬ್ದಾರಿ ಅಲ್ಲ. ಎಚ್ಚರಿಕೆ.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.